ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುವಿಕ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ಕತೆಗಳನ್ನು, ಚರಿತ್ರೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಶಿವನ 12 ಜ್ಯೋತಿರ್ಲಿಂಗಗಳ ಸೃಷ್ಟಿ ವಿವಿಧ ಸಂದರ್ಭಗಳಲ್ಲಿ ಭೂಮಿಯ ಮೇಲೆ ಆಯಿತು. ಅದನ್ನು ಸೂತಪುರಾಣಿಕರು ಶೌನಕಾದಿ ಋಷಿಗಳಿಗೆ ಈ ರೀತಿಯಾಗಿ ವಿವರಿಸುತ್ತಾರೆ. ಭೀಮೇಶ್ವರ ಜ್ಯೋತಿರ್ಲಿಂಗವು ಉತ್ಪತ್ತಿಯಾದ ಬಗೆ ಹೀಗಿದೆ ಎಂದು ಹೇಳುತ್ತಾ, ಲಂಕಾಪತಿ ರಾವಣನ ಬಂಧು ಕುಂಭಕರ್ಣನಿಗೆ ಕರ್ಕಟ ಎಂಬ ಪತ್ನಿ ಇದ್ದಳು. ಅವಳ ಉದರದಿಂದ ಭೀಮ ಎಂಬ ದುಷ್ಟನು ಜನ್ಮ ತಾಳಿದನು. ಅವನು ಹುಟ್ಟಿದಾಗಿನಿಂದ ತನ್ನ ತಾಯಿಯು ಇರುವ ಪರ್ವತದ ಮೇಲೆ ಇದ್ದನು. ಒಂದು ಬಾರಿಯೂ ಲಂಕೆಯನ್ನು ಕಂಡಿರಲಿಲ್ಲ. ಅವನು ಪ್ರಾಯಕ್ಕೆ ಬಂದ ಮೇಲೆ ತನ್ನ ತಾಯಿಯನ್ನು ಕುರಿತು, ನನ್ನ ತಂದೆಯ ಹೆಸರೇನು, ಅವನು ಎಲ್ಲಿ ವಾಸವಾಗಿದ್ದಾನೆ ಇತ್ಯಾದಿಯಾಗಿ ಕೇಳಿದನು. ಆಗ ಕರ್ಕಟಿಯು, ಲಂಕಾಪತಿ ರಾವಣನು ಲಂಕೆಯಲ್ಲಿ ವಾಸಿಸುತ್ತಿದ್ದಾನೆ. ಅವನ ಬಂಧು ಕುಂಭಕರ್ಣನು ನಿನ್ನ ತಂದೆ. ಅವನನ್ನು ಅಯೋಧ್ಯೆಯ ರಾಮಚಂದ್ರನು ವಧೆ ಮಾಡಿದನು. ನಾನು ಇದುವರೆಗೂ ಲಂಕೆಯನ್ನು ನೋಡಿಲ್ಲ. ಯಾಕೆಂದರೆ ನಿನ್ನ ತಂದೆಯು ಇದೇ ಪರ್ವತಕ್ಕೆ ಬಂದ ಕಾಲಕ್ಕೆ ನನ್ನನ್ನು ಸಂಧಿಸಿದ್ದನು. ಅವನಿಂದ ನೀನು ಜನ್ಮಿಸಿದ್ದಿ. ರಾಮಚಂದ್ರನು ನಿನ್ನ ಪಿತನನ್ನು ಕೊಂದ ನಂತರ ನಾನು ನನ್ನ ತಂದೆ ತಾಯಿಗಳಿಂದ ಪೋಷಿಸಲ್ಪಡ ಹತ್ತಿದೆನು. ಒಂದು ದಿನ ಅಗಸ್ತ್ಯ ಋಷಿಯು ತನ್ನ ತಪಪ್ರಭಾವದಿಂದ ನನ್ನ ತಂದೆಯನ್ನು ದಗ್ಧಗೊಳಿಸಿದನು. ಅಂದಿನಿಂದ ನಾನು ದುಃಖಿತಳಾಗಿ ಒಬ್ಬಳೇ ನಿನ್ನ ಸಹಿತ ಇಲ್ಲಿ ಇರಹತ್ತಿರುವೆನು ಎಂದು ತನ್ನ ಮಗನಾದ ಭೀಮನಿಗೆ ಕಥೆಯನ್ನು ಹೇಳುತ್ತಾಳೆ. ಭೀಮರಾಕ್ಷಸನು ತನ್ನ ತಂದೆಯನ್ನು ಕೊಂದ ಶ್ರೀಹರಿಯನ್ನು ತೊಂದರೆಗೀಡು ಮಾಡುವ ವಿಚಾರ ಮಾಡಿ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು. ಅವನ ತಪಕ್ಕೆ ಮೆಚ್ಚಿ ಬ್ರಹ್ಮನು ಅವನಿಗೆ ಅಪಾರ ಬಲಿಷ್ಠನಾಗುವಂತೆ ವರವನ್ನು ನೀಡಿದನು. ಆ ಬಲದಿಂದ ಅವನು ದೇವತೆಗಳ ಮೇಲೇರಿ ಹೋದನು. ಇಂದ್ರ, ವಿಷ್ಣು ಮೊದಲಾದವರನ್ನು ಸೋಲಿಸಿದನು. ನಂತರ ರಸಾತಲಕ್ಕೆ ಹೋದನು. ದಕ್ಷಿಣ ದಿಕ್ಕಿನಲ್ಲಿರುವ ಶಿವಭಕ್ತ ಕಾಮರೂಪನ್ನು ಬಂಧಿಸಿ ಕಾರಾಗೃಹದಲ್ಲಿ ಚೆಲ್ಲಿದನು. ಈ ಎಲ್ಲ ಬಗೆಯಿಂದ ಭೀಮಾರಾಕ್ಷಸನ ಪೀಡೆ ಹೆಚ್ಚಾಗಲು ದೇವತೆಗಳೆಲ್ಲರೂ ಶಿವನಿಗೆ ಮೊರೆಯಿಟ್ಟರು. ಶಿವನು ಅವರಿಗೆ ಅಭಯ ನೀಡಿ ಕಳುಹಿಸಿದನು. ನಂತರ ತನ್ನ ಭಕ್ತ ಕಾಮರೂಪೇಶ್ವರನು ಮಾಡುತ್ತಿರುವ ಪಾರ್ಥಿವಲಿಂಗದಿಂದ ಭೀಮರಾಕ್ಷಸನನ್ನು ಸಂಹರಿಸಿದನು. ಶಿವನು ಕೋಪಾಗ್ನಿಯಿಂದ ಭಸ್ಮವಾದ ಸ್ಥಳದಲ್ಲಿ ಶಿವನು ಭೀಮಾಶಂಕರ ಜ್ಯೋತಿರ್ಲಿಂಗ ಹೆಸರಿನಿಂದ ಸ್ಥಾಪಿಸಲ್ಪಟ್ಟನು ಎಂದು ಸೂತರು ತಿಳಿಸುತ್ತಾರೆ. ಆ ಬಳಿಕ ಚಿದಾನಂದ ಸ್ವರೂಪ ಶಿವಶಕ್ತಿಯೇ ಪ್ರಕೃತಿ ಪುರುಷರು. ಆ ರೂಪದಿಂದ ಪ್ರಕಟವಾದ ಅವರು ಈ ಸಂಸಾರದಲ್ಲಿ ತಮ್ಮ ತಾಯಿ ತಂದೆಯರನ್ನು ಕಾಣದಾದರು. ಹೀಗೆ ಅವರು ಸಂದೇಹ ಸ್ಥಿತಿಯಲ್ಲಿರುವಾಗ ನಿರ್ಗುಣ ಪರಮಾತ್ಮನು ಆಕಾಶವಾಣಿಯ ಮುಖದಿಂದ, ನೀವು ತಪಸ್ಸು ಮಾಡಿರಿ, ಆ ತಪದಿಂದ ಸೃಷ್ಟಿಯು ಉತ್ಪನ್ನವಾಗುವುದು ಎಂದು ಉಚ್ಚರಿತವಾಯಿತು. ಆಗ ಪ್ರಕೃತಿ ಪುರುಷರು ತಪಸ್ಸು ಮಾಡುವುದಕ್ಕೆ ಹೇಳಿದುದು ಯೋಗ್ಯವು, ಆದರೆ ಆ ತಪಸ್ಸಿಗೆ ಯೋಗ್ಯ ಸ್ಥಾನ ಯಾವುದು ಎಂದು ನುಡಿಯುತ್ತಿರಲು ನಿರ್ಗುಣ ಶಿವನು ತನ್ನ ಪ್ರೇರಣೆಯಿಂದ ಆ ಪುರುಷರು ಸಮೀಪದಲ್ಲಿಯೇ ಸುಂದರ ಪಂಚಕ್ರೋಶವುಳ್ಳ ಒಂದು ನಗರವನ್ನು ನಿರ್ಮಾಣ ಮಾಡಿದನು. ಆ ನಗರವು ಎಷ್ಟೋ ಕಾಲದವರೆಗೂ ಶೂನ್ಯಮಯವಾಗಿತ್ತು. ನಂತರ ವಿಷ್ಣುವು ಅಲ್ಲಿ ನಿಂತು ಸೃಷ್ಟಿ ರಚನೆ ಮಾಡುವ ಇಚ್ಛೆಯಿಂದ ಶಿವಧ್ಯಾನ ನಡೆಸಿದನು. ಅವನ ತಪಸ್ಸಿನ ಪರಿಶ್ರಮದಿಂದ ಆ ಪಂಚಕ್ರೋಶದಲ್ಲಿ ಹಲವು ಜಲಧಾರೆಗಳು ಪ್ರಕಟವಾದವು. ಈ ಅದ್ಭುತ ದೃಶ್ಯ ನೋಡಿ ವಿಷ್ಣುವು ಚಕಿತನಾದನು ಮತ್ತು ಇದೇನಿಲ್ಲಾಯಿತು ಎಂದು ಕೇಳಿದನು. ಹಿಂದಿನಿಂದ ಆ ಪುರುಷನು ಒಳ್ಳೆ ಕಸುವಿನಿಂದ ತನ್ನ ಮಸ್ತಕವನ್ನು ಅಲ್ಲಾಡಿಸಿದನು. ಆಗ ಅಲ್ಲಿಯೇ ಅವನ ಕಿವಿಯಿಂದ ಮಣಿಕರ್ಣಕ ಎಂಬ ಹೆಸರಿನ ತೀರ್ಥವು ಹುಟ್ಟಿ ಪ್ರಸಿದ್ಧವಾಯಿತು. ಮತ್ತು ಶಿವನು ಆ ಮಣಿಕರ್ಣಕವನ್ನು ಪಂಚಕ್ರೋಶ ವಿಸ್ತಾರದಲ್ಲಿಯೇ ಸಂಪೂರ್ಣ ಜಲವನ್ನು ತನ್ನ ತ್ರಿಶೂಲದಿಂದ ಧಾರಣೆ ಮಾಡಿಕೊಂಡನು. ಆ ಜಲದಲ್ಲಿ ವಿಷ್ಣುವು ತನ್ನ ಸತಿಸಹಿತ ಮಲಗಿದನು. ಅವನ ಹೊಕ್ಕುಳಿನಿಂದ ಹೊರಟ ಕಮಲದಲ್ಲಿ ಬ್ರಹ್ಮನು ಹುಟ್ಟಿದನು. ಅವನಿಂದಲೇ ಸೃಷ್ಟಿಯ ರಚನೆಯಾಯಿತು. ಹಾಗೂ ಬ್ರಹ್ಮಾಂಡ ಸಹಿತ 14 ಲೋಕಗಳುಂಟಾದವು. ಆ ಬ್ರಹ್ಮಾಂಡವು 50 ಕೋಟಿ ಯೋಜನ ವಿಸ್ತಾರವಿರುವುದು. ಆ ಬ್ರಹ್ಮಾಂಡದಿಂದ ಪಂಚಕ್ರೋಶವು ಪ್ರಥಮವಾಗಿ ಉಳಿಯಿತು. ಈ ಪ್ರಕಾರ ಪಂಚಕ್ರೋಶ ಪ್ರದೇಶವು ಜಗತ್ತಿನಲ್ಲಿ ಕಲ್ಯಾಣದಾಯಕ ಹಾಗೂ ಕರ್ಮನಾಶಕ ಕ್ಷೇತ್ರವಾಯಿತು. ಅದುವೇ ಮೋಕ್ಷ ಪ್ರಕಾಶಿನಿ ಹಾಗೂ ಜ್ಞಾನದಾಯಿನಿ ಕಾಶಿಕ್ಷೇತ್ರವೆಂದು ಹೇಳಲ್ಪಡುತ್ತಿರುವುದು. ಈ ಕ್ಷೇತ್ರದಲ್ಲಿಯೇ ಶಿವನು ಮುಕ್ತಿದಾಯಕವಾದ ತನ್ನ ಜ್ಯೋತಿರ್ಲಿಂಗವನ್ನು ಸ್ವಯಂ ಪ್ರಸ್ಥಾಪಿಸಿದನು. ಬಳಿಕ ಅವನು ಆ ಪಂಚಕ್ರೋಶ ನಗರವನ್ನು ತನ್ನ ತ್ರಿಶೂಲದಿಂದ ಕೆಳಗಿಳಿಸಿ ಮೃತ್ಯುಲೋಕದಲ್ಲಿ ಸ್ಥಾಪನೆಗೊಳಿಸಿದನು. ಆ ನಗರಕ್ಕೆ ಎಂದೂ ನಾಶವಿಲ್ಲ. ಅಲ್ಲಿ ಅವಿಮುಕ್ತೇಶ್ವರ ಲಿಂಗವು ಸತತವೂ ಸ್ಥಿರವಾಗಿಯೂ ಇರುವುದು. ಈ ಕಾಶಿಯಲ್ಲಿ ಪ್ರಾಣಿಗಳಿಗೆ ಸಾಯುಜ್ಯ ಮುಕ್ತಿಯಾಗುವುದು. ಇದು ಕಾಶಿಯ ಮಹಿಮೆ ಅನಂತವಾದುದು ಎಂಬುದಾಗಿ ಸೂತಪುರಾಣಿಕರು ಋಷಿಗಳಿಗೆ ಹೇಳುತ್ತಾರೆ.
ಕಾಶಿಯ ಮಹಿಮೆಯನ್ನು 100 ವರ್ಷಗಳವರೆಗೆ ವರ್ಣಿಸಿದರೂ ತೀರದು. ಯಥಾಮತಿಯಾಗಿ ವರ್ಣಿಸಿದೆನು. ಅಂತಃಸತ್ವ ಗುಣಯುಕ್ತನು, ಬಹಿರಂಗದಿಂದ ತಮೋಗುಣನು, ಅದರಂತೆ ನಿರ್ಗುಣನು ಸಗುಣನು ಆಗಿರುವ ಕೈಲಾಸಪತಿಯ ಕಾಲಾಗ್ನಿ ಎಂಬ ಹೆಸರಿನಿಂದ ಪ್ರಸಿದ್ಧನಾದ ರುದ್ರನು ಹಲವು ಬಗೆಯಿಂದ ಪ್ರಾರ್ಥಿಸಿದ ನಂತರ ಶಂಕರನನ್ನು ಕುರಿತು, ನಾನು ನಿನ್ನವನೇ ಆಗಿರುವನೆಂಬುದರಲ್ಲಿ ಸಂದೇಹವಿಲ್ಲ. ನಿನ್ನ ತಾಯಿ ಪಾರ್ವತಿ ಎಂದು ಮಗನಾದ ನನ್ನ ಮೇಲೆ ಕೃಪೆ ಮಾಡಬೇಕು. ಎಲೈ ಜಗತ್ಪತಿಯೇ, ನೀನು ಈ ಕ್ಷೇತ್ರದಲ್ಲಿ ಜಗತ್ಕಲ್ಯಾಣದ ಇಚ್ಛೆಯಿಂದ ವಾಸ ಮಾಡಿ ಎಲ್ಲರನ್ನೂ ಉದ್ಧರಿಸಬೇಕು. ಇದೇ ನನ್ನ ಬೇಡಿಕೆಯು ಎನ್ನುತ್ತಾನೆ. ಈ ಪ್ರಕಾರ ಬುದ್ಧಿವಂತನಾದ ರುದ್ರದೇವನು ಅವಿಮುಕ್ತ ಕ್ಷೇತ್ರಾಧಿಪತಿ ಶಿವನನ್ನು ಬಹುಬರಿಯಿಂದ ಪ್ರಾರ್ಥಿಸಿದನು. ಅವನ ಕರುಣಾರ್ಧ ಸ್ಥಿತಿಯನ್ನು ನೋಡಿ ಶಿವನು ದಯಾಭರಿತನಾದನು. ರುದ್ರನು ಕಣ್ಣೀರು ಸುರಿಸುತ್ತಾ, ಮಹಾದೇವ, ತ್ರಿಲೋಕಪತಿಯೇ, ಇನ್ನು ನೀನು ಇದೇ ಕಾಶೀನಗರವನ್ನು ನಿನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಇಲ್ಲಿಯೇ ವಾಸ ಮಾಡಿಕೊಂಡು ಇರಬೇಕು. ನಾನು ಅಚಿಂತ್ಯ ಸುಖದ ನಿಮಿತ್ತವಾಗಿ ಧ್ಯಾನಮಗ್ನನಾಗಿ ಇಲ್ಲಿಯೇ ಇರುವೆನು. ಯಾಕೆಂದರೆ ನೀನು ಮುಕ್ತಿದಾಯಕನಾಗಿರುವೆ. ಸದಾಶಿವನೇ, ನೀನು ಎಲ್ಲ ಪ್ರಾಣಿಗಳನ್ನು ಭವಸಾಗರದಿಂದ ಉದ್ಧಾರ ಮಾಡಬೇಕು. ನಾನು ಪುನಃ ಪುನಃ ಇದನ್ನೇ ಪ್ರಾರ್ಥಿಸುವೆನು ಎಂದು ಬೇಡಿಕೊಂಡನು. ಈ ಪ್ರಕಾರ ಸಕಲ ಲೋಕಕ್ಕೊಡೆಯನಾದ ಶಿವನು ಲೋಕೋಪಕಾರಕ್ಕಾಗಿ ಆ ವಿಶ್ವನಾಥನನ್ನು ಪ್ರಾರ್ಥಿಸಲು ಅವನು ಅಲ್ಲಿಯೇ ತನ್ನ ವಾಸ್ತವ್ಯವನ್ನು ಮಾಡಿಕೊಂಡನು. ಮತ್ತು ಶಿವನ ಆಗಮನದಿಂದ ಆ ಕಾಶೀನಗರವು ಸರ್ವ ಶ್ರೇಷ್ಠವಾದ ಕ್ಷೇತ್ರವಾಯಿತು ಎಂಬುದಾಗಿ ಸೂತಪುರಾಣಿಕರು ಋಷಿಗಳಿಗೆ ಹೇಳುತ್ತಾರೆ. ಈ ವಾರಣಾಸಿಯು ನನ್ನ ಕ್ಷೇತ್ರವು, ಪ್ರಾಣಿಗಳಿಗೆ ಮುಕ್ತಿದಾಯಕವು, ಯೋಗಿಗಳಿಗೆ ಭಕ್ತಿ ಮುಕ್ತಿ ಫಲವನ್ನು ಕೊಡುವಂಥದ್ದು. ಈ ಕ್ಷೇತ್ರವು ನನಗೆ ಅತ್ಯಂತ ಪ್ರಿಯಕರವು. ಇಲ್ಲಿ ವಾಸಿಸುವವರಿಗೆ ಇನ್ನೊಂದು ತೀರ್ಥಯಾತ್ರೆಯ ಅವಶ್ಯಕತೆ ಇಲ್ಲ. ಇಲ್ಲಿ ಇರುವವರೆಲ್ಲರೂ ಮುಕ್ತಿಗೆ ಭಾಗಿಗಳು. ಇಲ್ಲಿ ಮರಣ ಹೊಂದಿದವರು ಜನಿಸಿದವರು ಮೋಕ್ಷ ಹೊಂದುವರು. ಇದೇ ಈ ಕ್ಷೇತ್ರದ ವಿಶಿಷ್ಟ ಮಹಿಮೆಯು. ಇಲ್ಲಿ ಜ್ಞಾನ ದಾನಗಳ ಅಪೇಕ್ಷೆ ಇಲ್ಲ. ಯಾರಿಗೂ ಯಾವ ಸಂಸ್ಕಾರದ ಅವಶ್ಯಕತೆ ಇಲ್ಲ. ಈ ದಿವ್ಯ ನಗರವು ಅತ್ಯಂತ ರಹಸ್ಯಮಯವಿದೆ. ಇದರ ಮಹಾತ್ಮೆ ಬ್ರಹ್ಮನಿಗೂ ಸಹ ತಿಳಿಯದು. ಎಲ್ಲ ಕ್ಷೇತ್ರಗಳಲ್ಲಿ ಇದು ಮಹತ್ವವಾದುದು. ಇಲ್ಲಿ ಅಪೇಕ್ಷೆಗೆ ತಕ್ಕ ಫಲಪ್ರಾಪ್ತಿಯಾಗುವುದು. ಎಲ್ಲರಿಗೂ ಪುನರ್ಜನ್ಮದ ಭಯವಿಲ್ಲ ಎಂಬುದಾಗಿ ಹೇಳಿದ ಶಿವನು ಪಾರ್ವತಿಯನ್ನು ಕುರಿತು, ಇಲ್ಲಿ ಭಕ್ತರು ಅನೇಕ ಲಿಂಗಗಳನ್ನು ಸ್ಥಾಪಿಸಿರುವರು. ಈ ಕ್ಷೇತ್ರವು ಒಟ್ಟು ನಿಟ್ಟುಗಳಲ್ಲಿ ಪಂಚಕ್ರೋಶಗಳವರೆಗೆ ವ್ಯಾಪ್ತವಾಗಿರುವುದು. ಅಮೃತನಾದ ಕ್ಷೇತ್ರವೆಂದರೆ ಇದೇ ಆಗಿರುವುದು. ಪಾಪಿಗಳಿಗೂ ಕೂಡ ಅತಿ ದಾಯಕ ಕ್ಷೇತ್ರವಿದು. ಸಂಚಿತ ಕ್ರಿಯಾ ಪಾಪಗಳೆಲ್ಲ ಲೋಪವಾಗುವವು. ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡುವವರ ಸಂಚಿತ ಕ್ರಿಯಮಣ ಪಾಪಗಳೆಲ್ಲವೂ ನಶಿಸುವುದು. ಕರ್ಮಬಂಧನ ದೂರ ಮಾಡಿಕೊಳ್ಳಲು ಬಯಸುವವರು ಕಾಶಿಯ ಸೇವನೆ ಮಾಡುವುದು ಅಗತ್ಯವು. ಈ ಕ್ಷೇತ್ರದಲ್ಲಿ ಒಬ್ಬನೊಬ್ಬ ಬ್ರಾಹ್ಮಣನಿಗೆ ಭೋಜನ ಮಾಡಿಸುವುದು ಮುಕ್ತಿ ಹೊಂದಲು ಕಾರಣವಾಗುತ್ತದೆ ಹಾಗೂ ಪುನರ್ಜನ್ಮವೇ ಇರುವುದಿಲ್ಲ. ಕಾಮನ ಹಾಗೂ ಫಲದ ಉದ್ದೇಶದಿಂದ ಪ್ರಯಾಗದಲ್ಲಿ ಮುಕ್ತಿ ಹೊಂದುವವನಿಗೆ ಕಾಶಿಯ ನೆಲವು ಸಿಗಬಾರದು. ಈ ಪ್ರಕಾರ ಕಾಶಿಯ ಮಹತ್ವವು ಬಹಳ ಇರುವುದು. ಅದರಂತೆ ಸತ್ಪುರುಷರಿಗೆ ಭುಕ್ತಿ ಮುಕ್ತಿ ಕೊಡುವ ವಿಶ್ವೇಶ್ವರನ ಮಹಾತ್ಮೆಯು ವಿಶೇಷವಿರುವುದು. ಇನ್ನು ನಾನು ಮುಂದೆ ತ್ರಯಂಬಕ ದೇವನ ಮಹಾತ್ಮೆ ಹೇಳುವೆನು. ಅದನ್ನು ಶ್ರವಣ ಮಾಡುವುದರಿಂದ ಪಾಪಗಳಿಂದ ಮುಕ್ತರಾಗುವಿರಿ ಎಂಬುದಾಗಿ ಶಿವನು ಪಾರ್ವತಿಗೆ ಹೇಳಿದ ಕಾಶಿಯ ಮಹಾತ್ಮೆಯನ್ನು ಸೂತರು ಋಷಿಗಳಿಗೆ ಬೋಧಿಸುತ್ತಾರೆ. ಆ ಬಳಿಕ ತ್ರಯಂಬಕನ ಕಥೆಯನ್ನು ಹೇಳುತ್ತಾ, ಪೂರ್ವದಲ್ಲಿ ಗೌತಮನೆಂಬ ಹೆಸರಿನ ಶ್ರೇಷ್ಠ ಋಷಿ ಇದ್ದನು. ಅಹಲ್ಯೆ ಎಂಬವಳು ಆ ಋಷಿಯ ಧರ್ಮಪತ್ನಿಯು. ಒಂದು ಕಾಲದಲ್ಲಿ ಒಂದು ಬಾರಿ ಅನಾವೃಷ್ಟಿಯಾಗಿ ಜಗತ್ತೆಲ್ಲ ತೊಂದರೆಗೊಳಗಾಯಿತು. ಆಗ ಗೌತಮನು ಮಾಂಗಲಿಕ ತಪಸ್ಸು ಮಾಡಿ ವರುಣನ ಪ್ರಸನ್ನತೆಯನ್ನು ಪಡೆದನು. ವರುಣನು ಆ ಋಷಿಯಿಂದ ಒಂದು ತೆಗ್ಗನ್ನು ತೋಡಿಸಿ ಅದರಲ್ಲಿ ತನ್ನ ದಿವ್ಯ ಶಕ್ತಿಯಿಂದ ಜಲಪೂರ್ಣತೆಯನ್ನುಂಟು ಮಾಡಿದನು. ಹಾಗೂ ವರುಣನು ಗೌತಮನನ್ನು ಕುರಿತು, ಋಷಿವರ, ನೀನು ತೋಡಿದ ತೆಗ್ಗಿನಲ್ಲಿಯೇ ಜಲವು ಅಕ್ಷಯವಾಗಿ ತೆಗ್ಗು ತೀರ್ಥವೆನ್ನಿಸುವುದು ಹಾಗೂ ತೀರ್ಥವು ನಿನ್ನ ಹೆಸರಿನಿಂದ ಸಂಬೋಧಿಸಲ್ಪಡುವುದು. ಸ್ನಾನ ದಾನಾದಿಗಳಿಂದ ಶ್ರೇಷ್ಠ ಫಲವನ್ನು ಕೊಡುವ ಪುಣ್ಯದಾಯಕ ಸ್ಥಳವಾಗುವುದು. ಈ ಪ್ರಕಾರ ವರುಣನು ಗೌತಮನಿಗೆ ವರ ನೀಡಿ ಅಂತರ್ಧಾನ ಹೊಂದಿದನು. ಈ ವರ ಪಡೆದು ಋಷಿಯು ಜಗತ್ತಿನ ಸುಖ ದೊರಕಿಸಿಕೊಟ್ಟನು. ಗೌತಮ ಋಷಿಯು ಈ ಪ್ರಕಾರ ಆ ಕಠಿಣ ಸಮಯದಲ್ಲಿ ವರುಣನಿಂದ ಜಗತ್ತಿಗೆ ಜಲಸಮೃದ್ಧಿಯನ್ನು ಸಂಪಾದಿಸಿಕೊಟ್ಟನು ಹಾಗೂ ತಾನು ವಿಧಿಪೂರ್ವಕ ನಿತ್ಯ ನೈಮಿತ್ತಿಕ ಕರ್ಮ ಮಾಡಿದನು. ತದನಂತರ ಅಲ್ಲಿ ಭತ್ತ, ಗೋಧಿ ಮೊದಲಾದ ಧಾನ್ಯಗಳು ಬೆಳೆಯ ಹತ್ತಿದವು. ವೃಕ್ಷಾದಿಗಳು ಫಲಿಸ ಹತ್ತಿದವು. ಅನೇಕ ಋಷಿಗಳು ಬಂದು ಆಶ್ರಮ ಕಟ್ಟಿಕೊಂಡು ಇರಹತ್ತಿದರು. ಪಶು, ಪ್ರಾಣಿ, ಪಕ್ಷಿ ಮೊದಲಾದವುಗಳು ತಂಡ ತಂಡವಾಗಿ ಬಂದು ಅಲ್ಲಿಯೇ ವನ ಕೋಟೆಗಳನ್ನು ತುಂಬಿಕೊಂಡವು. ಈ ಬಗೆಯಾಗಿ ಆಗ ಒದಗಿಸಿದ ಅನಾವೃಷ್ಟಿಯ ದುಃಖವು ದೂರವಾಯಿತು. ಇದೆಲ್ಲಕ್ಕೂ ಆ ಶ್ರೇಷ್ಠ ಗೌತಮ ಋಷಿಯೇ ಪ್ರಭಾವವೇ ಕಾರಣವು. ಇದಾದ ಕೆಲ ದಿನಗಳ ಮೇಲೆ ಆ ತೀರ್ಥಕ್ಷೇತ್ರದಲ್ಲಿ ವಾಸವಾಗಿದ್ದ ಋಷಿಗಳು ಗೌತಮ ಋಷಿಯ ಮಹತ್ವವನ್ನರಿಯದೆ ಅವನೊಡನೆ ವಿಷಮತೆಯಿಂದ ವರ್ತಿಸ ಹತ್ತಿದರು. ಅವನಿಗೆ ಅನೇಕ ಥರದ ವಿಘ್ನವನ್ನುಂಟು ಮಾಡಿದರು. ಅವರೆಲ್ಲರೂ ಉಪಹಾರ ಸ್ವರೂಪ ಗಣೇಶನನ್ನು ಪ್ರಸನ್ನೀಕರಿಸಿಕೊಂಡರು. ಗೌತಮನನ್ನು ಅಲ್ಲಿಂದ ಸ್ಥಾನಭ್ರಷ್ಟಗೊಳಿಸುವುದಕ್ಕಾಗಿ ತಕ್ಕ ವರವನ್ನು ಆ ದೇವನಿಂದ ಯೋಚಿಸಿದರು. ಆದರೂ ಗಣಪತಿಯು ಅವರಿಗೆ ಬುದ್ಧಿವಾದ ಹೇಳಿದನು. ಅವರು ಕೇಳಲಿಲ್ಲ. ಕಡೆಗೆ ಗಣೇಶನು ಗೌತಮನಿಂದ ಜಗತ್ಕಲ್ಯಾಣ ಕ್ರಿಯೆ ಒದಗಿಸುವಂತೆ ಮಾಡುವ ಉದ್ದೇಶದಿಂದ ಆ ಋಷಿಗಳಿಗೆ ಅವರ ಇಚ್ಛೆಯನ್ನು ಪೂರೈಸುವ ವರ ನೀಡಿ ಹೋದನು. ಋಷಿಗಳೆಲ್ಲರೂ ಈ ಕಾಪಟ್ಯ ಭಾವವು ಗೊತ್ತಾಗಿರಲಿಲ್ಲ. ಆದರೂ ಅವರೆಲ್ಲರೂ ನಿತ್ಯವೂ ತನ್ನನ್ನು ದೂಷಿಸುವುದನ್ನು ಸಹಿಸದೆ ಅಹಲ್ಯ ಸಹಿತ ಅಲ್ಲಿಂದ ಸ್ಥಾನತ್ಯಾಗ ಮಾಡಿ ಒಂದು ರಹದಾರಿ ದೂರದಲ್ಲಿ ಆಶ್ರಮ ಕಟ್ಟಿಕೊಂಡು ಇರಹತ್ತಿದನು. ಅಲ್ಲಿಯೂ ಕೂಡ ಋಷಿಗಳ ಕಾಟ ತಪ್ಪಲಿಲ್ಲ. ಅವರಿಗೆ ವರ ನೀಡದಂತೆ ಗಣಪತಿಯು ದೇವ ಮಾಯೆಯಿಂದ ಒಂದು ಕೃತಿಯನ್ನು ಮಾಡಿ ಗೌತಮನಿಗೆ ಗೋಹತ್ಯೆ ಪಾಪವನ್ನು ಅಂಟಿಸಿದನು. ಆ ಪಾಪ ನಿವೃತ್ತಿಗಾಗಿ ಗೌತಮನು ಋಷಿಗಳಿಂದ ಪ್ರಾಯಶ್ಚಿತ್ತ ಕೇಳಿದನು. ಅದಕ್ಕೆ ಅವರು, ನೀನು 3 ಬಾರಿ ಭೂಪ್ರದಕ್ಷಿಣೆ, 1000 ಬಾರಿ ಬ್ರಹ್ಮಗಿರಿಯ ಪ್ರದಕ್ಷಿಣೆ, ನಂತರ ಗಂಗಾ ಸ್ನಾನ, ಕೋಟಿ ಪಾರ್ಥಿವ ಲಿಂಗಾರ್ಚನೆ ಮಾಡಬೇಕೆಂದು ಹೇಳಿದರು. ಗೌತಮನು ಅವರ ಹೇಳಿಕೆಯಂತೆ ಪ್ರಾಯಶ್ಚಿತ್ತಗಳನ್ನೆಲ್ಲವನ್ನು ಮಾಡಿ ಮುಗಿಸಿದನು. ಗೌತಮನ ಈ ಪ್ರಕೃತಿಯನ್ನು ನೋಡಿ ಶಿವನು ಪ್ರಸನ್ನನಾಗಿ ಪ್ರಕಟನಾದನು. ಗೌತಮನು ಋಷಿಗಳಿಂದಾದ ಎಲ್ಲ ವೃತ್ತಾಂತ ತಿಳಿಸಿದನು. ಆಗ ಶಿವನು, ನಿನ್ನ ಇಚ್ಛಿತ ವರವೇನು ಎಂದು ಕೇಳಿದನು. ಆಗ ಗೌತಮನು, ನನಗೆ ಗಂಗೆಯನ್ನು ಒದಗಿಸಿಕೊಟ್ಟು ಜಗತ್ತಿಗೆ ಹಿತವಾಗುವಂತೆ ಮಾಡಬೇಕು ಎಂದು ಬೇಡಿಕೊಂಡನು. ಆಗ ಶಿವನು ಗಂಗೆಯನ್ನು ಗೌತಮನ ವಾಸದಲ್ಲಿಂದ ಪ್ರವಹಿಸುವಂತೆ ತಿಳಿಸಿದನು. ಅಂದಿನಿಂದ ಗಂಗೆಯು ಗೌತಮೀ ನದಿಯಾಗಿ ಗೋದಾವರಿ ಎಂಬ ಹೆಸರು ಧರಿಸಿದಳು. ಪ್ರತಿ ಸಾರೆ ಗುರುವು ಸಿಂಹರಾಗಿರುವಾಗ ಈ ಗೋದಾವರಿಗೆ ಸ್ವರ್ಗಗಂಗೆಯು ಪ್ರಾಪ್ತವಾಗುವುದು ಎಂದು ಸೂತರು ಋಷಿಗಳಿಗೆ ಗಂಗೆಯ ಗೋದಾವರಿಯ ಮಹಿಮೆಯನ್ನು ತಿಳಿಸುತ್ತಾರೆ. ಆ ಬಳಿಕ ಹಿಂದೆ ಕಥೆಯನ್ನು ಮುಂದುವರಿಸುತ್ತಾ, ಹಿಂದೆ ಹೇಳಿದಂತೆ ಗಂಗೆಯು ತಾನು ಪರ್ವತದಿಂದ ಹೊರಬಿದ್ದಳು. ಆ ಪ್ರವಾಹವು ಪ್ರಾರಂಭವಾದ ಕೂಡಲೇ ಗೌತಮ ಮುನಿಯು ತನ್ನ ಶಿಷ್ಯ ಹಾಗೂ ಅನೇಕ ಮುನಿಗಳೊಡನೆ ಅದರಲ್ಲಿ ಬಲು ಹರ್ಷದಿಂದ ಸ್ನಾನ ಮಾಡಿದನು. ಆಗ ಆ ಸ್ಥಾನಕ್ಕೆ ಗಂಗಾದ್ವಾರ ಎಂಬ ಹೆಸರುಂಟಾಯಿತು. ಹಿಂದಿನಿಂದ ಅಲ್ಲಿಗೆ ಗೌತಮನು ಋಷಿಯೊಡನೆ ವಿರೋಧ ಬಳಸಿದ ಎಲ್ಲ ಋಷಿಗಳು ಬಂದು ಸ್ನಾನ ಮಾಡುವುದಕ್ಕೆ ಬರಲು ಗಂಗೆಯು ಅದನ್ನು ಕಂಡು ಕೂಡಲೇ ಅಂತರ್ಧಾನ ಹೊಂದಿದಳು. ಆಗ ಗೌತಮನು ಗಂಗೆಗೆ ಕೈಮುಗಿದು ಎಲ್ಲರಿಗೂ ದರ್ಶನ ನೀಡುವಂತೆ ಪ್ರಾರ್ಥಿಸಿದನು ಹಾಗೂ ತನ್ನ ಸ್ನೇಹಿತ ವಿರೋಧಿಗಳಲ್ಲಿ ಧರ್ಮ ವ್ಯವಸ್ಥೆ ಮಾಡಿದನು. ದ್ವೇಷಿಗಳೆಲ್ಲರೂ ತಮ್ಮ ಪ್ರಾಯಶ್ಚಿತ್ತ ವ್ಯಕ್ತಪಡಿಸಿದರು. ಆಗ ಗಂಗೆಯು ಗೌತಮನ ಪ್ರಾರ್ಥನೆಯಂತೆ ಪ್ರಕಟಳಾದಳು. ಆಗ ಪ್ರಕಟಳಾದ ಗಂಗೆಯು ಕೆಳಭಾಗವನ್ನು ಕುಶಾವರ್ತ ಎಂದು ಸಂಬೋಧಿಸಿದರು. ಈ ಕುಶಾವರ್ತ ಪಾಪನಾಶಕ ಹಾಗೂ ಮೋಕ್ಷದಾಯಕವಾಗಿರುವುದು. ಈ ಸ್ಥಳದಲ್ಲಿಯೇ ತ್ರಯಂಬಕ ಜ್ಯೋತಿರ್ಲಿಂಗವು ಪ್ರಸ್ಥಾಪಿತವಾಗಿ ಮಹಾತ್ಮೆಯೊಂದಿಗೆ ಪ್ರಸಿದ್ಧವಾಯಿತು. ಈ ಮಹಾತ್ಮೆ ಶ್ರವಣದಿಂದ ಮಾನವನು ಎಲ್ಲ ಪಾಪಗಳಿಂದ ಮುಕ್ತನಾಗುವನು. ಈ ಪ್ರಕಾರ ಸೂತರು ಶಿವನಿಂದ ಹೇಳಲ್ಪಟ್ಟಂತಹ ತ್ರಯಂಬಕ ಜ್ಯೋತಿರ್ಲಿಂಗದ ಮಹಿಮೆಯನ್ನು ಉಳಿದ ಋಷಿಗಳಿಗೆ ಬೋಧಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ಶಿವನ ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ.